ಮನಸ್ಸಿನ ಬಗ್ಗೆ ತುಂಬ ಜನರಿಗೆ ಬೇರೆ ಬೇರೆ ರೀತಿಯಾದ ಕಲ್ಪನೆಗಳಿದ್ದಾವೆ. ಮನಸ್ಸು ನಮ್ಮ ದೇಹದಲ್ಲಿ ಅದು ಇಂಥ ಒಂದು ಭಾಗದಲ್ಲೇ ಇದೆ ಅಂತ ನಾವು ಹೇಳೋಕ್ಕೆ ಆಗೋದಿಲ್ಲ, ಅದು ಕಣ್ಣಿಗೆ ಕಾಣೋದಿಲ್ಲ, ಅದು ಒಂದು ರಹಸ್ಯವಾಗಿರೋದು. ಆದರೆ ನೋಡಿ, ಕೆಲವೊಂದನ್ನು ನಾವು ಆರಾಮಾಗಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೋಬೋದು. ಏನು ಅಂತಂದರೆ, ಮನಸ್ಸಿನಿಂದ ಒಬ್ಬ ವ್ಯಕ್ತಿ ಒಳ್ಳೆಯದನ್ನು ಮಾಡ್ತಾನೆ, ಕೆಟ್ಟದ್ದನ್ನು ಮಾಡ್ತಾನೆ. ಯಾವ ರೀತಿ ಅಂತಂದರೆ ನೋಡಿ, ಮೊದಲು ಮನಸ್ಸು ಅನ್ನೋದು ತುಂಬ ಸ್ಪೀಡಾಗಿ ಕೆಲಸ ಮಾಡುತ್ತೆ. ನೋಡಿ, ನಾವೇನಾದ್ರು ಕಣ್ಣು ಮುಚ್ಕೊಂಡು ಫ್ರ್ಯಾಕ್ಷನ್ ಸೆಕೆಂಡಲ್ಲಿ ನಮ್ಮ ಊರನ್ನು ನೆನೆಸ್ಕೊಂಡ್ರೆ ಅದು ಒಂದು ಪಿಕ್ಚರ್ ಥರ ನಮ್ಮೂರು ನೆನಪಾಗುತ್ತೆ. ಅದೇ ರೀತಿಯಲ್ಲಿ ಇನ್ನೊಂದನ್ನು ಬಾರನ್ನು ನೆನಪು ಮಾಡಿಕೊಂಡ್ರೆ, ಕುಡಿಯೋ ಅಭ್ಯಾಸ ಇತ್ತು ನಿಮಗೆ, ನೀವು ಏನಾದ್ರು ಬಾರನ್ನು ನೆನಪು ಮಾಡಿಕೊಂಡ್ರೆ ಅಂದರೆ ಫ್ರ್ಯಾಕ್ಷನ್ ಸೆಕೆಂಡಲ್ಲೇ ಬಾರು ಕಣ್ಮುಂದೆ ಬಂದಂಗಾಗುತ್ತೆ. ನೋಡಿ, ಇವಾಗೆ ನಮ್ಮಲ್ಲಿ ಎರಡು ಆಪ್ಷನ್ ಇದ್ದಾವೆ. ನಮ್ಮ ಮನಸ್ಸನ್ನು ಎರಡು ಜಾಗಕ್ಕೆ ಕಳಿಸಿದ್ದೀವಿ, ಒಂದು ಊರು, ಇನ್ನೊಂದು ಬಾರು. ಈ ಎರಡು ಆಪ್ಷನ್ ಇದ್ದಾವೆ. ಈ ಎರಡು ಆಪ್ಷನ್ನಲ್ಲಿ ನಾವು ಒಂದಕ್ಕೆ ಮಾತ್ರ ಹೋಗೋಕ್ಕಾಗುತ್ತೆ, ಒಂದೇ ಸಲ ನಾವು ಎರಡಕ್ಕೂ ಹೋಗೋಕ್ಕೆ ಆಗೋದಿಲ್ಲ. ಹೀಗಿರುವಾಗ ಯಾವುದನ್ನು ನಾವು ನಿರ್ಧಾರ ಮಾಡ್ಕೋಬೇಕು? ನೋಡಿ, ಒಳ್ಳೆಯದು ಕೆಟ್ಟದ್ದು ಯಾವಾಗಲೂ ವ್ಯಕ್ತಿಯಲ್ಲಿ ಸಂಘರ್ಷ ಆಗ್ತಾ ಇರುತ್ತೆ. ಆಪ್ಷನ್ನ ನಾವು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇದು ಒಂಥರ ಯುದ್ಧ ಅಂತಲೇ ಹೇಳ್ಬೋದು. ವ್ಯಕ್ತಿಯಲ್ಲಿ, ಪ್ರತಿಯೊಬ್ಬರ ವ್ಯಕ್ತಿಯಲ್ಲಿ ಆಗುವಂಥ ಪ್ರತಿದಿನ ಯುದ್ಧ, ಒಂದು ಒಳ್ಳೆಯದು ಒಂದು ಕೆಟ್ಟದ್ದು, ಯಾವುದನ್ನು ಆಯ್ಕೆ ಮಾಡ್ಕೋಬೇಕು. ನೋಡಿ, ಯಾವಾಗ ನಾವು ಸರಿಯಾದ ನಿರ್ಧಾರಗಳನ್ನು ತಗೊತೀವಿ ಅಂತಂದರೆ ನಮ್ಮಲ್ಲಿ ಒಳ್ಳೆ ನಾಲೆಡ್ಜ್ ಇದ್ದಾಗ, ಜ್ಞಾನ ಇರಬೇಕು. ನಮ್ಮಲ್ಲಿ ಹೆಚ್ಚಾಗಿ ಒಳ್ಳೆ ವಿಚಾರಗಳು ಇದ್ವು ಅಂತಂದರೆ ನಮ್ಮ ಮನಸ್ಸಲ್ಲಿ ಬರ್ತಾವಲ್ವ ಒಳ್ಳೆವು ಮತ್ತು ಕೆಟ್ಟ ವಿಚಾರಗಳು, ಅವುಗಳಲ್ಲಿ ಒಳ್ಳೆಯದನ್ನು ಮಾತ್ರ ಆಯ್ಕೆ ಮಾಡ್ಕೊತೀವಿ. ಹಾಗಾಗಿ ಜ್ಞಾನ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ. ಕಲಿಕೆ ಇರಬೇಕು. ಒಳ್ಳೆ ವಿಚಾರಗಳು ವ್ಯಕ್ತಿಯಲ್ಲಿ ಇದ್ವು ಅಂತಂದರೆ ಅವನು ಸ್ವಲ್ಪ ಕೆಟ್ಟದ್ದನ್ನು ತುಂಬ ಅವಾಯ್ಡ್ ಮಾಡ್ತಾನೆ. ಯಾಕಂದರೆ ಅವನಿಗೆ ಈ ಒಂದು ಒಳ್ಳೆ ವಿಚಾರಗಳ ಒಂದು ರುಚಿಯನ್ನು ಅನುಭವಿಸಿರ್ತಾನೆ ಅವನು, ಇದರಲ್ಲಿ ಒಂಥರ ಆನಂದವನ್ನು ಕಂಡ್ಕೊಂಡಿರ್ತಾನೆ. ಹಾಗಾಗಿ ಕೆಟ್ಟದ್ದನ್ನು ಅವಾಯ್ಡ್ ಮಾಡ್ತಾ ಇರ್ತಾನೆ. ಯಾವ ವ್ಯಕ್ತಿಯಲ್ಲಿ ಈ ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡು ನಡುವೆ ಸಂಘರ್ಷ ಆಗ್ತಾ ಇರುತ್ತೋ ಆ ವ್ಯಕ್ತಿಯಲ್ಲಿ ಹೆಚ್ಚಿನವಾದ ಒಂದು ಒಳ್ಳೆಯ ವಿಚಾರಗಳು ಇದ್ದಾಗ ಆ ವ್ಯಕ್ತಿ ಹೆಚ್ಚಾಗಿ ಒಳ್ಳೆಯದನ್ನು ಆಯ್ಕೆ ಮಾಡ್ಕೊತಾನೆ. ಮನಸ್ಸು ಮನುಷ್ಯನನ್ನು ಹಾಳು ಮಾಡುತ್ತೆ, ಮನುಷ್ಯನನ್ನು ಕೆಟ್ಟವನನ್ನು ಮಾಡುತ್ತೆ ಅಂತಂದು ಹೇಳ್ತಾರೆ. ನಮಗೆ ಒಂದು ವಿಷಯ ಗೊತ್ತಿರಬೇಕು, ಮನಸ್ಸು ಮನುಷ್ಯನನ್ನು ಉಪಯೋಗಿಸೋದಿಲ್ಲ, ಮನುಷ್ಯನೇ ಮನಸ್ಸನ್ನು ಉಪಯೋಗಿಸ್ತಾನೆ. ಮನಸ್ಸನ್ನು ಹೇಗೆ ಉಪಯೋಗಿಸ್ಬೇಕು ಅನ್ನೋದು ನಮ್ಮ ಕೈಯಲ್ಲಿರುತ್ತೆ. ನಾವು ಅದನ್ನು ಒಳ್ಳೆಯದಕ್ಕಾದರೂ ಉಪಯೋಗಿಸ್ಬೋದು, ಕೆಟ್ಟದಕ್ಕಾದರೂ ಉಪಯೋಗಿಸ್ಬೋದು. ಬೇಡಪ್ಪ, ನಮಗೆ ಕೆಟ್ಟದ್ದೇ ಬೇಡ, ನಾವು ಒಳ್ಳೆಯದಕ್ಕೆ ಉಪಯೋಗಿಸ್ಬೇಕು. ನಾನೊಂದು ಗುರಿ ಇಟ್ಕೊಂಡಿದ್ದೀನಿ, ನಾನೊಂದು ಸಾಧನೆ ಇಟ್ಕೊಂಡಿದ್ದೀನಿ, ಅದಕ್ಕೆ ಮಾತ್ರ ನನ್ನ ಒಂದು ಮನಸ್ಸನ್ನು ಉಪಯೋಗಿಸ್ಬೇಕು ಅಂತ ಅಂದ್ಕೊಂಡ್ವಿ ಅಂತಂದರೆ ನೋಡಿ, ನಾವು ಯಾವಾಗಲೂ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರಬೇಕಾಗುತ್ತೆ. ವ್ಯಕ್ತಿ ಹಾಗೆ ಅಂತರ್ಗೂ ಇರೋದಿಲ್ಲ, ಅವನು ಯಾವುದಾದ್ರು ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರಲೇಬೇಕು.
ನಾವು ಹೇಳ್ತೀವಿ ಕೆಲವೊಬ್ರು ಕೆಲಸನೇ ಮಾಡೋದಿಲ್ಲ, ಸೋಂಬೇರಿಯಾಗಿರ್ತಾರೆ ಅಂತ ಹೇಳಿ. ಅವರು ಭೌತಿಕವಾಗಿ ಕೆಲಸ ಮಾಡದೇ ಇರ್ಬೋದು, ಬಟ್ ಅವರು ತಲೆಯಲ್ಲಿ ಏನೆಲ್ಲ ಯೋಚನೆಗಳನ್ನು ಮಾಡ್ತಾ ಇರ್ತಾರೆ. ಆ ಯೋಚನೆ ಮಾಡೋದು ಒಂಥರ ಕೆಲಸನೇ. ಹಾಗಾಗಿ ವ್ಯಕ್ತಿ ಯಾವಾಗಲೂ ಏನಾದ್ರು ಮಾಡ್ತಾ ಇರಬೇಕು. ನಾವು ಯಾವಾಗ ಒಂದು ಕೆಲಸವನ್ನು ಆಯ್ಕೆ ಮಾಡಿಕೊಂಡು ಅದರಲ್ಲಿ ಬ್ಯುಸಿಯಾಗಿರ್ತೀವೋ ಆಗ ನಮ್ಮ ಗಮನ ಕೆಟ್ಟದ್ರ ಕಡೆಗೆ ಹೋಗೋದಿಲ್ಲ. ನಾವು ನಮ್ಮ ಮನಸ್ಸನ್ನು ಕೆಟ್ಟದ್ರ ಕಡೆಗೆ ಹರಿಸೋದಿಲ್ಲ. ಯಾವಾಗಲೂ ನಮ್ಮ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರ್ತೀವಿ. ಅಕಸ್ಮಾತ್ ನಾವು ಬ್ಯುಸಿಯಾಗಿದ್ದಿಲ್ಲ ಅಂತಂದರೆ ಒಂದು ಕೆಲಸದಲ್ಲಿ, ಕೆಲವೊಬ್ಬರಿಗೆ ದೇಹದ ಅಭ್ಯಾಸಗಳು, ದುರಭ್ಯಾಸಗಳು ಇರ್ತವೆ. ಅವ್ರೇನಾದ್ರು ಒಂದು ಕೆಲಸದಲ್ಲಿ ಬ್ಯುಸಿಯಾಗಿಲ್ಲ ಅಂತಂದರೆ ಅವರು ದೇಹದ ದುರಭ್ಯಾಸಗಳನ್ನು ಮಾಡೋಕ್ಕೆ ಮುಂದಾಗ್ತಾರೆ. ಯಾಕಂದರೆ ಒಟ್ಟಿನಲ್ಲಿ ನೇಚರ್ ಪ್ರಕಾರ ವ್ಯಕ್ತಿ ಏನಾದ್ರು ಕೆಲಸ ಮಾಡಲೇಬೇಕು. ಹಾಗಾಗಿನೇ ಈ ಒಂದು ದೇಹ ಆ ಒಂದು ಸಮಯದಲ್ಲಿ ಟೇಕಪ್ ತಗೊಳ್ಳುತ್ತೆ, ದೇಹದ ಒಂದು ದುರಭ್ಯಾಸಗಳು. ಹಾಗಾಗಿನೇ ನಾವು ನೋಡ್ತಾ ಇರ್ತೀವಿ ನೋಡಿ, ಕೆಲವೊಬ್ರು ಸುಮ್ಮನೆ ಕೂತಿದ್ದೀವಿ, ಬಾ ಮಗ ಹೋಗೋಣ, ಎಣ್ಣೆ ಹೊಡೆಯೋಣ, ಏನಾದ್ರು ಬೆಟ್ಟಿಂಗ್ ಆಡೋಣ ಅಂತಂದು ಹೇಳ್ತಿರ್ತಾರೆ. ಅಂದರೆ ಅವ್ರಿಗೆ ಏನು ಕೆಲಸ ಇರೋದಿಲ್ಲ. ಮೈಂಡಿಗೆ ಕೆಲಸ ಇತ್ತು ಅಂದರೆ ಅಂಥ ಒಂದು ಯೋಚನೆಗಳೇ ಬರೋದಿಲ್ಲ. ನೋಡಿ, ಇನ್ನೂ ಸಿಂಪಲಾಗಿ ಹೇಳಬೇಕು ಅಂತಂದರೆ ಮನಸ್ಸನ್ನು ಒಂದು ವಿಮಾನ ಅಂದ್ಕೊಳ್ಳಿ, ರೈಟ್? ಆ ವಿಮಾನದಲ್ಲಿ ಒಬ್ಬ ಪೈಲಟ್ ಇರ್ತಾನೆ, ಓಡಿಸೋನು. ಅವನಿದ್ದಾಗ ಮಾತ್ರ ಅದು ಸರಿಯಾದ ಒಂದು ದಿಕ್ಕಿನಲ್ಲಿ ಹೋಗ್ತಾ ಇರುತ್ತೆ, ಸರಿಯಾದ ಒಂದು ಸ್ಥಳಕ್ಕೆ. ಆ ಪೈಲಟೇ ಇಲ್ಲ ಅಂತಂದರೆ ವಿಮಾನ ಯಾವ ದಿಕ್ಕಲ್ಲಿ ಬೇಕಾದರೂ ಹೋಗ್ಬೋದು. ಅದೇ ಥರ ನಾವು ಒಂದು ಚೂಸ್ ಮಾಡ್ಕೊತೀವಲ್ಲ ಒಂದು ಕೆಲಸ, ಅದಕ್ಕೆ ನಾವು ಪೈಲಟ್ ಆಗಿರಬೇಕು. ನೋಡಿ, ವಿಮಾನ ನಮ್ಮ ಮನಸ್ಸಾದರೆ ನಾವು ಅದಕ್ಕೆ ಪೈಲಟ್ ಆಗಿರಬೇಕು, ಅದನ್ನು ನಡೆಸೋರಾಗಿರಬೇಕು. ಆವಾಗಿದ್ದಾಗ ಮಾತ್ರ ಅದು ನಾವು ಏನು ಅಂದ್ಕೊಂಡಿದ್ದೀವೋ ಆ ದಿಕ್ಕಿನಲ್ಲಿ ನಮಗೆ ಸಹಾಯ ಮಾಡ್ತದೆ, ಒಂದು ಸ್ಟ್ರೆಂತನ್ನು ಕೊಡ್ತದೆ. ಇಲ್ಲ ಅಂದರೆ ಅದು ದಿಕ್ಕಾಪಾಲಾಗಿ ಹೋಗ್ತದೆ, ನಾವು ದಿಕ್ಕಾಪಾಲಾಗಿ ಹೋಗ್ತೀವಿ.